ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಕೆಪಿಸಿಸಿ ಅಧ್ಯಕ್ಷ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ನೇರವಾಗಿ ಮಾತನಾಡಿದ ಸಚಿವ ರಾಜಣ್ಣ ಹೇಳಿಕೆ ಬಗ್ಗೆ ಇಂದು ಮಾಜಿ ಸಂಸದ ಡಿಕೆಶಿ ಸಹೋದರ ಡಿಕೆ ಸುರೇಶ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಅವರು, ರಾಜಣ್ಣಗೆ ಅಧ್ಯಕ್ಷರ ಮೇಲೆ ಪ್ರೀತಿ, ಗೌರವ, ಹಾಗಾಗಿ ಅವರ ವಿರುದ್ಧ ಮಾತನಾಡ್ತಾರೆ. ರಾಜಣ್ಣ ಹೇಳಿಕೆ ಬಗ್ಗೆ ಮುಖ್ಯಮಂತ್ರಿಗಳನ್ನ, ಎಐಸಿಸಿ ನಾಯಕರನ್ನ, ಉಸ್ತುವಾರಿಗಳನ್ನ ಕೇಳಬೇಕು ಅಲ್ಲದೆ ಶಿವಕುಮಾರ್ಗೆ ಒಳ್ಳೆಯದಾಗ್ಲಿ ಎಂದು ಕೆಲವರು ಮಾತನಾಡ್ತಾರೆ. ಎಷ್ಟು ತಡ್ತಾರೋ ತಟ್ಲಿ, ಶಿವಕುಮಾರ್ ಹೇಳ್ತಾರಲ್ಲ, ಬಂಡಿಯನ್ನ ಕೆತ್ತಿದ್ರೆ ಶಿಲ್ಪಿ ಹಾಗೆ ಎಂದಿದ್ದಾರೆ. ಇನ್ನು ಕೆಪಿಸಿಸಿ ಕಾರ್ಯದರ್ಶಿ ಜಿಸಿ ಚಂದ್ರಶೇಖರ್ ವಿರುದ್ಧವೂ ಕೂಡ ಮಾತನಾಡಿದ ಕುರಿತು ಪ್ರತಿಕ್ರಿಯೆ ನೀಡಿದ ಅವರು, ಕಾರ್ಯಾಧ್ಯಕ್ಷರಿಗೆ ಕೊಂಬು ಇದೆಯಾ ಇಲ್ವಾ ಎಂಬ ಬಗ್ಗೆ ಪಕ್ಷ ತೀರ್ಮಾನ ತೆಗೆದುಕೊಳ್ತಾರೆ, ಪ್ರೀತಿ ಜಾಸ್ತಿ ಆಗಿ ರಾಜಣ್ಣ ಮಾತನಾಡ್ತಾರೆ ಎಂದಿದ್ದಾರೆ.
ರಾಜಣ್ಣ ಅವ್ರಿಗೆ ಡಿ.ಕೆ. ಶಿವಕುಮಾರ್ ಅವ್ರ ಮೇಲೆ ಪ್ರೀತಿ ಜಾಸ್ತಿ, ಗೌರವ ಜಾಸ್ತಿ, ಅದಕ್ಕೆ ಆ ರೀತಿ ಹೇಳಿದ್ದಾರೆ.
ಅಲ್ಲ, ಎಚ್ಚರಿಕೆಗೂ ಬಗ್ಗಲ್ಲ ಜಗ್ಗಲ್ಲ ಅಂತಾರೆ ಒಬ್ಬ ಕೆಪಿಸಿಸಿ ಅಧ್ಯಕ್ಷರ.
ಹೇಳಿದ್ನಲ್ಲ, ಅವ್ರಿಗೆ ಅಧ್ಯಕ್ಷರ ಮೇಲೆ ಅವ್ರಿಗೆ ಭಾಳ ಪ್ರೀತಿ ಗೌರವ, ಹಾಗಾಗಿ ಅವರು ಅವಾಗವಾಗ ಮಾತಾಡ್ತಾರೆ.
ಪ್ರೀತಿ ಜಾಸ್ತಿ ಆದರೆ ಕಷ್ಟ ಆಗುತ್ತಲ್ಲ ಸರ್.
ಶಿವಕುಮಾರ್ ಒಳ್ಳೇದಾಗಬೇಕು ಅಂತ ಬಯಸಿದಾಗ ಏನು ಮಾಡೋಕ್ಕಾಗತ್ತೆ? ಒಳ್ಳೇದನ್ನು ಬಯಸ್ತಾ ಇದ್ದಾರೆ.
ಅದಕ್ಕೇನು ಲಿಮಿಟ್ ಇಲ್ವಾ ಸರ್ ಮಾತಿಗೆ ಅಥವಾ?
ಅದ್ರ ಬಗ್ಗೆ ನನಗೆ ಮತ್ತೆ ಗೊತ್ತಿಲ್ಲ. ನೀವು ನಮ್ಮ ಮುಖ್ಯಮಂತ್ರಿಗಳನ್ನು, AICC ಅಧ್ಯಕ್ಷರನ್ನ, ಇಲ್ಲ ನಮ್ಮ ಉಸ್ತುವಾರಿ ಕೇಳಬೇಕು.
ಬಹಳಷ್ಟು ನಾಲ್ಕೈದು ಸಚಿವರುಗಳು ಡಿ.ಕೆ. ಶಿವಕುಮಾರ್ ಅವ್ರನ್ನ ಟಾರ್ಗೆಟ್ ಮಾಡೇ ಮಾತನಾಡ್ತಾರೆ, ದಿನಕ್ಕೊಂದೊಂದು ರೀತಿ ಹೇಳ್ತಾರೆ.
ಇದೆಲ್ಲ ಗೊತ್ತಿಲ್ಲ. ಒಟ್ಟಾರೆ ಶಿವಕುಮಾರ್ ಒಳ್ಳೇದಾಗಲಿ ಅನ್ನೋ ಭಾವನೆ ಎಲ್ರಿಗೂ ಇದೆ, ಹಾಗಾಗಿ ಹೇಳ್ತಾರೆ.
ಒಳ್ಳೆಯದಂದ್ರೆ ಯಾವ ರೀತಿ ಸರ್?
ಒಳ್ಳೆ ಚೆನ್ನಾಗಾಯ್ತಲ್ಲ. ಶಿವಕುಮಾರ್ ಅವಾಗವಾಗ ಹೇಳ್ತಾ ಇರ್ತಾರಲ್ಲ, ಬಂಡೆ ಕೆತ್ತಿದ್ರೆ ಆಕೃತಿ ಆಗುತ್ತೆ ಅಂತೇಳಿ. ಸೊ ಅದನ್ನು ಅವಾಗವಾಗ ಪೆಟ್ಟು ಬಿದ್ದಾಗೆಲ್ಲನೂ ಅದು ಒಂದು ಶಿಲೆಯಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಒಳ್ಳೆಯದನ್ನು ಬಯಸ್ತಾ ಇದ್ದಾರೆ, ಒಳ್ಳೆಯದಾಗುತ್ತೆ.
ಅಂದ್ರೆ ಇನ್ನೂ ಗಟ್ಟಿ ಆಗಲಿ ಅಂತನಾ ಅಂತ,
ಅಲ್ಲ ಸರ್, ಶೀಘ್ರದಲ್ಲೇ ಶಿಲೆ ಆಗ್ಬೋದಾ ಸರ್?
ಹಾಂ,
ಶೀಘ್ರದಲ್ಲೇ ಶಿಲೆ ಆಗಿ ಹೊರಹೊಮ್ಮಬೋದಾ?
ನನಗೆ ಗೊತ್ತಿಲ್ಲ ಅದು
ಮೂರ್ತಿ ಆಗುತ್ತಾ,
ವಿಗ್ರಹ
ಎಷ್ಟೆಷ್ಟು ತಟ್ತಾರೋ ತಟ್ತಾ ಇರಲಿ.
ಮೂರ್ತಿ ಆಗುತ್ತಾ ಅಂತ
ಖಂಡಿತ ಖಂಡಿತ
ಪ್ರತಿಷ್ಠಾಪನೆ.
ಪ್ರತಿಷ್ಠಾಪನೆ ಯಾವಾಗ ಸರ್?
ಗೊತ್ತಿಲ್ಲ ನನಗೆ.
ಕೆಪಿಸಿಸಿ ಕಾರ್ಯಾಧ್ಯಕ್ಷ ಕೂಡ ಒನ್ ಆಫ್ the worker, ಅವ್ರಿಗೇನು ಎರಡು ಕೊಂಬಿಕ್ಕಿದ್ಯಾ ಅಂತ ಮಾತಾಡಿದ್ದಾರೆ.
ಅದು ಪಕ್ಷ ತೀರ್ಮಾನ ತಗೊಳ್ತದೆ, ಅವ್ರು ಕೊಂಬಿದೆಯಾ ಇಲ್ವಾ ಅಂತ.
ಅಲ್ಲ ಸರ್, AICC ಅಧ್ಯಕ್ಷರು ಬಹಿರಂಗವಾಗಿ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟರು, ಬಾಯಿ ಮುಚ್ಕೊಂಡಿರಿ ಅಂತ ಹೇಳಿದ ಮೇಲೂ ಇಷ್ಟೊಂದು ಮಾತನಾಡ್ತಾರಲ್ಲ ಅಂತ,
ಅದ್ರ ಬಗ್ಗೆ ನನಗೆ ಅವ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅದ್ರ ಬಗ್ಗೆ ಎಲ್ಲ ಅವ್ರಿಗೆ ಪ್ರೀತಿ ಜಾಸ್ತಿ ಆದಾಗ ಹಿಂಗೆ ಮಾತಾಡ್ತಾ ಇರ್ತಾರೆ.
ಬಹಿರಂಗವಾಗಿ ಮಾತನಾಡೋದ್ರಿಂದ ಡ್ಯಾಮೇಜ್ ಆಗಲ್ವಾ ಅಂತ.
ಗೊತ್ತಿಲ್ಲ, ಅದು ಮುಖ್ಯಮಂತ್ರಿಗಳನ್ನ ಕೇಳಿ, AICC ಅಧ್ಯಕ್ಷರನ್ನ ಕೇಳಿ, ನಮ್ಮ ಉಸ್ತುವಾರಿಗಳನ್ನ ಕೇಳಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.